Hello everyone, ನಮಸ್ತೆ. Welcome back to my Vidyaraj EduPoint YouTube channel. Yes, ಇವತ್ತಿನ ಕ್ಲಾಸಲ್ಲಿ ನಾನು ಸಂವಿಧಾನದ ರಚನೆ, ಅದರ ಬಗ್ಗೆ ಇರ್ತಕ್ಕಂತಹ ಪ್ರಮುಖ ಕಾಲಘಟ್ಟಗಳನ್ನು ಸಹ ಇವತ್ತಿನ ಕ್ಲಾಸಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದು ಒಳ್ಳೆಯ ಒಂದು ಉತ್ತಮವಾದಂತಹ ಮಾಹಿತಿಯನ್ನು ಹೊಂದಿರತಕ್ಕಂತಹ ವಿಡಿಯೋ ಆಗಿರುತ್ತೆ. ಎಲ್ಲರೂ ಕೂಡ ಇದನ್ನು ಮಿಸ್ ಮಾಡದೆ ಪೂರ್ತಿಯಾಗಿ ನೋಡ್ಕೊಂಡು ಬನ್ನಿ. ಯಾಕಂದರೆ ಮುಂದೆ ಬರ್ತಕ್ಕಂತಹ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ತುಂಬಾ ಮುಖ್ಯವಾದಂತಹ ಅಂಶಗಳನ್ನು ಒಳಗೊಂಡಿರ್ತಕ್ಕಂತಹ ವಿಡಿಯೋ ಆಗಿರುತ್ತೆ. ಸೊ ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಕ್ಲಾಸನ್ನು ನೋಡ್ತಾ ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಎಸ್, ಇವಾಗ ಕ್ಲಾಸನ್ನು ನೋಡ್ತಾ ಹೋಗೋದಾದರೆ ಸಂವಿಧಾನದ ರಚನೆಯ ಪ್ರಮುಖ ಕಾಲಘಟ್ಟಗಳು. ಡಿಸೆಂಬರ್ ಆರು ಹತ್ತೊಂಬತ್ತು ನೂರ ನಲವತ್ತಾರರಂದು ಸಂವಿಧಾನದ ರಚನಾ ಸಭೆಯ ಒಂದು ರಚನೆಯಾಗಿರುತ್ತೆ. ನಿಮಗೆ ಎಕ್ಸಾಮಲ್ಲಿ ಬರುತ್ತೆ, ಸಂವಿಧಾನದ ರಚನಾ ಸಭೆಯ ರಚನೆ ಯಾವಾಗ ರೂಪುಗೊಂಡಿತು ಅಂತ ಕ್ವಶನ್ ಬರುತ್ತೆ. ಸೊ ಅವಾಗ ನೀವು ಹಾಕ್ತೀರಿ ಡಿಸೆಂಬರ್ ಆರು ಹತ್ತೊಂಬತ್ತು ನೂರ ನಲವತ್ತಾರು ಅಂತಕ್ಕಂಥದ್ದು. ಓಕೆ, ನೆಕ್ಸ್ಟ್ ಬರ್ತಕ್ಕಂಥದ್ದು ಈ ಡಿಸೆಂಬರ್ ಒಂಬತ್ತು ಹತ್ತೊಂಬತ್ತು ನೂರ ನಲವತ್ತಾರು ಸಂವಿಧಾನದ ರಚನಾ ಸಭೆಯ ಮೊದಲ ಅಧಿವೇಶನ ಆಗಿರತ್ತೆ. ಎಸ್, ಹಾಗಾದರೆ ಸಂವಿಧಾನದ ರಚನಾ ಸಭೆಯ ಮೊದಲ ಅಧಿವೇಶನ ಯಾವಾಗಾಯಿತು ಅಂತ ನಿಮ್ಗೆ ಕ್ವಶನ್ ಬಂದರೆ ಸೇಮ್ ಡಿಸೆಂಬರ್ ಅದೇ ತಿಂಗಳಿನ ಒಂಬತ್ತನೇ ತಾರೀಕು ಹತ್ತೊಂಬತ್ತು ನೂರ ನಲವತ್ತಾರು ಆಗಿರತ್ತೆ. ಓಕೆನಾ? ಇವೆರಡರಲ್ಲಿ ಸಹ ನಿಮಗೆ ಗೊಂದಲ ಆಗೋದು ಸಹಜ. ಡಿಸೆಂಬರ್ ಆರು ಹತ್ತೊಂಬತ್ತು ನಲವತ್ತಾರರಂದು ಸಂವಿಧಾನದ ರಚನಾ ಸಭೆಯ ರಚನೆ ಆದರೆ ಅದೇ ತಿಂಗಳಿನ ಒಂಬತ್ತನೇ ತಾರೀಕು ಅದೇ ವರ್ಷ ಸಂವಿಧಾನದ ರಚನಾ ಸಭೆಯ ಮೊದಲ ಅಧಿವೇಶನ ಆಗಿರತ್ತೆ. ಓಕೆನಾ? ಎಸ್, ನೆಕ್ಸ್ಟ್ ಬರ್ತಕ್ಕಂತಹ ಮತ್ತೊಂದು ಮುಖ್ಯ ಅಂಶ ಅಂತಂದರೆ ಡಿಸೆಂಬರ್ ಹನ್ನೊಂದು ಹತ್ತೊಂಬತ್ತು ನೂರ ನಲವತ್ತಾರು. ಎಸ್, ಅದೇ ವರ್ಷ ಅದೇ ತಿಂಗಳಿನಲ್ಲಿ ಹನ್ನೊಂದನೇ ತಾರೀಕು ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರಾಗಿ ರಾಜೇಂದ್ರ ಪ್ರಸಾದ್ ಅವರು ನೇಮಕಗೊಳ್ತಾರೆ. ನಂತರದಲ್ಲಿ ಉಪಾಧ್ಯಕ್ಷರಾಗಿ ಎಚ್ ಸಿ ಮುಖರ್ಜಿ ಅವರು, ಆನಂತರ ವಿ ಟಿ ಕೃಷ್ಣಮಾಚಾರಿ, ಸಂವಿಧಾನಾತ್ಮಕ ಸಲಹೆಗಾರರಾಗಿ ಕೂಡ ಬಿ ಎನ್ ಆರ್ ರಾವ್ ಅಂತಕ್ಕಂಥವ್ರು ಕೂಡ ನೇಮಕವನ್ನು ಗೊಳ್ತಾರೆ. ಓಕೆ, ಇವಷ್ಟು ಮೂರು ಪಾಯಿಂಟು ಭಾಳ ಇಂಪಾರ್ಟೆಂಟ್ ಇರತ್ತೆ. ಅದನ್ನು ಸಾಧ್ಯ ಆದಷ್ಟು ಮಟ್ಟಿಗೆ ರಿವಿಷನ್ ಮಾಡ್ತಾ ಬನ್ನಿ. ಜೊತೆಗೆ ಡಿಸೆಂಬರ್ ಹದಿಮೂರು, ಅದೇ ವರ್ಷ ಡಿಸೆಂಬರ್ ಹದಿಮೂರು ಹತ್ತೊಂಬತ್ತು ನೂರ ನಲವತ್ತಾರರಂದು ಜವಾಹರ್ಲಾಲ್ ನೆಹರು ಅವರಿಂದ ಸಂವಿಧಾನದ ಧ್ಯೇಯಗಳ ನಿರ್ಣಯ, ಓಕೆ, ಧ್ಯೇಯಗಳ ನಿರ್ಣಯ ಮಂಡನೆ ಆಗುತ್ತೆ. ಮುಂದೆ ಅದು ಸಂವಿಧಾನದ ಪೀಠಿಕೆ ಆಗತ್ತೆ. ಓಕೆನಾ? ಇದು ಕೂಡ ಇಂಪಾರ್ಟೆಂಟು. ಸೊ ನೆಕ್ಸ್ಟ್ ನಿಮಗೆ ಕಾಣ್ಲಿಕ್ಕೆ ಸಿಗ್ತಕ್ಕಂಥ ಅಂಶ ಜನವರಿ ಇಪ್ಪತ್ತೆರಡು ಹತ್ತೊಂಬತ್ತು ನೂರ ನಲವತ್ತೇಳು, ಅಂದರೆ ಮುಂದಿನ ವರ್ಷ ನಲವತ್ತಾರು ಇತ್ತು ಇದು. ಸೊ ಇದು ನಲವತ್ತೇಳರಂದು ಜನವರಿ ಇಪ್ಪತ್ತೆರಡು ಸಂವಿಧಾನ ರಚನಾ ಸಭೆಯಿಂದ ಧ್ಯೇಯಗಳ ನಿರ್ಣಯ ಅಂಗೀಕಾರವನ್ನು ಪಡೆದುಕೊಳ್ಳುತ್ತೆ. ಓಕೆ, ಇಲ್ಲಿ ಏನಾಗುತ್ತೆ, ಅಂಗೀಕಾರಕ್ಕೆ ಅವರು ಸಂವಿಧಾನದ ಪೀಠಿಕೆ ಆಗುತ್ತೆ, ಅದು ನಿರ್ಣಯ ಮಂಡನೆ ಮಾಡ್ತಾರೆ. ಸೊ ಇಲ್ಲಿ ಅದು ಮಂಡನೆ ಮಾಡತಕ್ಕಂತಹ ನಿರ್ಣಯ ಅಂಗೀಕಾರಗೊಳ್ಳುತ್ತೆ ಜನವರಿ ಇಪ್ಪತ್ತೆರಡು ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ. ಅದೇ ರೀತಿ ಜುಲೈ ಇಪ್ಪತ್ತೆರಡು ಹತ್ತೊಂಬತ್ತು ನಲವತ್ತೇಳರಂದು ಭಾರತದ ರಾಷ್ಟ್ರೀಯ ಧ್ವಜ ಅಂಗೀಕಾರಗೊಳ್ಳುತ್ತೆ. ಎಸ್, ಇದು ಕೂಡ ಇಂಪಾರ್ಟೆಂಟು, ವೆರಿ ವೆರಿ ಇಂಪಾರ್ಟೆಂಟು. ಯಾಕಂತಂದರೆ ಭಾರತದ ರಾಷ್ಟ್ರೀಯ ಧ್ವಜ ಅಂಗೀಕಾರಗೊಂಡಿದ್ದು ಯಾವಾಗ ಅಂತ ಕ್ವಶನ್ ಏನಾದರೂ ಬಂದರೆ ಜುಲೈ ಇಪ್ಪತ್ತೆರಡು ಹತ್ತೊಂಬತ್ತು ನೂರ ನಲವತ್ತೇಳು ಅಂತ ಹೇಳ್ತೀವಿ. ಓಕೆ, ನೆಕ್ಸ್ಟ್ ಬರ್ತಕ್ಕಂತಹ ಮತ್ತೊಂದು ಅಂಶ ಗಮನಿಸ್ಕೊತೀರಿ. ಆಗಸ್ಟ್ ಇಪ್ಪತ್ತೊಂಬತ್ತು ಹತ್ತೊಂಬತ್ತು ನೂರ ನಲವತ್ತೇಳರಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ಸಂವಿಧಾನ ಕರಡು ರಚನಾ ಸಮಿತಿಯ ರಚನೆ ಆಗುತ್ತೆ. ಎಸ್, ಇದೆಲ್ರಿಗೂ ಸಹ ಗೊತ್ತಿರ್ತಕ್ಕಂತಹ ಮಾಹಿತಿ ಆ್ಯಂಡ್ ಸಾಕಷ್ಟು ಬಾರಿ ಇದು ಇದರ ಮೇಲೆ ಕ್ವಶನ್ಸ್ಗಳು ಬಂದಿರೋದನ್ನು ಗಮನಿಸ್ತೀವಿ. ಸೊ ಸಂವಿಧಾನದ ಒಂದು ಕರಡು ರಚನಾ ಸಮಿತಿಯ ಅಧ್ಯಕ್ಷತೆಯನ್ನು ವಹಿಸಿದವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಯಾವಾಗ ಅಂತ ಅಂದರೆ ಆಗಸ್ಟ್ ಇಪ್ಪತ್ತೊಂಬತ್ತು ಹತ್ತೊಂಬತ್ತು ನೂರ ನಲವತ್ತೇಳು ಆಗಿರುತ್ತೆ. ಓಕೆನಾ? ಎಸ್, ನೆಕ್ಸ್ಟು ನವೆಂಬರ್ ನಾಲ್ಕು ಹತ್ತೊಂಬತ್ತು ನೂರ ನಲವತ್ತೆಂಟರಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಂದ ಸಂವಿಧಾನ ರಚನಾ ಸಭೆಯಲ್ಲಿ ಅಂತಿಮ ಕರಡನ್ನು ಮಂಡನೆ ಮಾಡಲಾಗತ್ತೆ. ಯಾವಾಗ? ಎಸ್, ನವೆಂಬರ್ ನಾಲ್ಕು ಹತ್ತೊಂಬತ್ತು ನೂರ ನಲವತ್ತೆಂಟರಂದು. ಯಾರಿಂದ? ಬಿ ಆರ್ ಅಂಬೇಡ್ಕರ್ ಅವರಿಂದ ಈ ಒಂದು ರಚನಾ ಸಭೆಯಲ್ಲಿ ಅಂತಿಮವಾದಂತಹ ಕರಡನ್ನು ಅವರು ಮಂಡನೆ ಮಾಡ್ತಾರೆ. ಓಕೆ, ಯಾರು ಯಾವಾಗ ಅಂತ ಕ್ವಶನ್ಸ್ಗಳು ಸುಮಾರಾಗಿ ಬರ್ತಾ ಇರತ್ತೆ, ಹಾಗಾಗಿ ನೆನ್ಪಿಟ್ಕೊಳ್ರಿ. ನೆಕ್ಸ್ಟು ನವೆಂಬರ್ ಇಪ್ಪತ್ತಾರು ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಂದು ಸಂವಿಧಾನದ ಕರಡಿಗೆ ಅಂಗೀಕಾರವನ್ನು ನೀಡಲಾಗುತ್ತೆ. ಅದನ್ನು ಸಂವಿಧಾನದ ದಿನ ಎಂದು ಕೂಡ ಕರೆಯಲಾಗುತ್ತೆ. ಎಸ್, ಹಾಗಾದರೆ ಸಂವಿಧಾನದ ದಿನ ಎಂದು ಯಾವುದನ್ನು ಕರೀತಾರೆ ಅಥವಾ ಯಾವಾಗ ಆಚರಣೆ ಮಾಡ್ತಾರೆ ಅಂತಂದರೆ ನವೆಂಬರ್ ಇಪ್ಪತ್ತಾರು ಹತ್ತೊಂಬತ್ತು ನೂರ ನಲವತ್ತೇಳರಂದು ಸಂವಿಧಾನದ ಕರಡಿಗೆ ಅಂಗೀಕಾರ ಆಗುತ್ತೆ. ಏನಂತ ಅಂಗೀಕಾರ ಆಗುತ್ತೆ? ಸಂವಿಧಾನದ ದಿನ ಎಂದು ಅಂಗೀಕಾರ ಆಗುತ್ತೆ ಅಥವಾ ಆ ಒಂದು ಹೆಸರಿನಿಂದ ಅದನ್ನು ಕರೆಯಲ್ಪಡುತ್ತೆ ಅಂತಕ್ಕಂಥದ್ದು. ನೆಕ್ಸ್ಟು ಜನವರಿ ಇಪ್ಪತ್ತ್ನಾಲ್ಕು ಹತ್ತೊಂಬತ್ತು ನೂರ ಐವತ್ತರಂದು ಸಂವಿಧಾನದ ರಚನಾ ಸಭೆಯ ಕೊನೆಯ ಅಧಿವೇಶನ ನಡೆಯುತ್ತೆ. ಯಾವಾಗ? ಜನವರಿ ಇಪ್ಪತ್ತ್ನಾಲ್ಕು ಹತ್ತೊಂಬತ್ತು ನೂರ ಐವತ್ತರಂದು ಸಂವಿಧಾನದ ರಚನಾ ಸಭೆಯ ಕೊನೆಯ ಅಧಿವೇಶನ ಆಗುತ್ತೆ. ಭಾರತದ ಸಂವಿಧಾನಕ್ಕೆ ಸಂವಿಧಾನ ರಚನಾ ಸಭೆಯ ಸದಸ್ಯರು ಮತ್ತು ಅಧ್ಯಕ್ಷರ ಒಂದು ಸಹಿಯನ್ನು ಆ ಸಂದರ್ಭದಲ್ಲಿ ಹಾಕಲಾಗತ್ತೆ. ಓಕೆನಾ? ಇದು ಕೂಡ ಇಂಪಾರ್ಟೆಂಟು. ನೆಕ್ಸ್ಟ್ ಬರ್ತಕ್ಕಂತಹ ಅಂಶ, ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತರಂದು ಸಂವಿಧಾನ ಸಂಪೂರ್ಣವಾಗಿ ಜಾರಿಗೊಳ್ಳುತ್ತೆ, ಹೌದಲ್ವಾ? ಸೊ ಹಾಗಾಗಿ ಹತ್ತೊಂಬತ್ತು ಯಾವುದು ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಸಂವಿಧಾನ ಸಂಪೂರ್ಣವಾಗಿ ಜಾರಿಗೊಳ್ಳುತ್ತೆ. ಸೊ ಇದಷ್ಟು ಸ್ನೇಹಿತರೆ ನಿಮಗೆ ಈ ಒಂದು ಸಂವಿಧಾನದ ರಚನೆಯ ಪ್ರಮುಖ ಘಟ್ಟಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಎಸ್, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಡಿಸೆಂಬರ್ ಆರು ಹತ್ತೊಂಬತ್ತು ನಲವತ್ತಾರು ಸಂವಿಧಾನದ ರಚನಾ ಸಭೆಯ ಒಂದು ರಚನೆ ಆಗುತ್ತೆ. ಜೊತೆಗೆ ಡಿಸೆಂಬರ್ ಒಂಬತ್ತು ಹತ್ತೊಂಬತ್ತು ನಲವತ್ತಾರರಂದು ಸಂವಿಧಾನದ ರಚನಾ ಸಭೆಯ ಮೊದಲ ಅಧಿವೇಶನ ಆಗುತ್ತೆ. ಅದೇ ರೀತಿ ಡಿಸೆಂಬರ್ ಹನ್ನೊಂದು ಹತ್ತೊಂಬತ್ತು ನಲವತ್ತಾರು ಸಂವಿಧಾನದ ರಚನಾ ಸಭೆಯ ಅಧ್ಯಕ್ಷರಾಗಿ ಬಾಬು ರಾಜೇಂದ್ರ ಪ್ರಸಾದ್ ಅವರು ನೇಮಕಗೊಳ್ತಾರೆ. ಅವರ ನಂತರದಲ್ಲಿ ಉಪಾಧ್ಯಕ್ಷರಾಗಿ ಎಚ್ ಸಿ ಮುಖರ್ಜಿ ಅವರು, ಪಿ ಟಿ ಕೃಷ್ಣಮಾಚಾರಿ ಅವರು, ಸಂವಿಧಾನಾತ್ಮಕ ಸಲಹೆಗಾರರಾಗಿ ಬಿ ಎನ್ ಆರ್ ರಾವ್ ಅವರು ಕೂಡ ನೇಮಕವನ್ನು ಹೊಂದ್ತಾರೆ. ಅದೇ ರೀತಿ ಡಿಸೆಂಬರ್ ಹದಿಮೂರು ಹತ್ತೊಂಬತ್ತು ನಲವತ್ತಾರರಂದು ಜವಾಹರ್ಲಾಲ್ ನೆಹರು ಅವರಿಂದ ಸಂವಿಧಾನದ ಧ್ಯೇಯಗಳ ನಿರ್ಣಯ ಕೂಡ ಮಂಡನೆಯಾಗಿ ಮುಂದೆ ಅದೇ ಒಂದು ಸಂವಿಧಾನದ ಪೀಠಿಕೆಯಾಗಿ ರೂಪುಗೊಳ್ಳುತ್ತೆ, ಹೌದಲ್ವಾ? ಸೊ ನೆಕ್ಸ್ಟ್ ಬರ್ತಕ್ಕಂಥದ್ದು ಜನವರಿ ಇಪ್ಪತ್ತೆರಡು ಹತ್ತೊಂಬತ್ತು ನೂರ ನಲವತ್ತೇಳರಂದು ಸಂವಿಧಾನ ರಚನಾ ಸಭೆಯಿಂದ ಧ್ಯೇಯಗಳ ನಿರ್ಣಯ ಅಂಗೀಕಾರಗೊಳ್ಳುತ್ತೆ. ಜುಲೈ ಇಪ್ಪತ್ತೆರಡು ಹತ್ತೊಂಬತ್ತು ನಲವತ್ತೇಳರಂದು ಭಾರತದ ರಾಷ್ಟ್ರೀಯ ಧ್ವಜ ಕೂಡ ಇಲ್ಲಿ ಅಂಗೀಕಾರವನ್ನು ಪಡೆದುಕೊಳ್ಳುತ್ತೆ. ಒಂದು ಸರಿ ನಿಮಗೆ ರಿವಿಷನ್ ಮಾಡ್ತಾ ಇದ್ದೀನಿ. ಯಾಕೆ ಹೇಳ್ತಾ ಇದ್ದೀನಿ? ಸೊ ನಾನು ಹೇಳೋದ್ರಿಂದ ನಿಮಗೆ ತಲೆಯಲ್ಲಿ ಕೂತ್ಕೊಳ್ಳುತ್ತೆ. ಸೊ ನೀವೇ ಸೆಲ್ಫಾಗಿ ಓದ್ಕೊಳ್ಳೋದಕ್ಕಿಂತ ನಾನು ಒಂದು ಸತಿ ರಿವಿಷನ್ ಮಾಡಿದೆ ಅಂತಂದರೆ ಇನ್ನೂ ಚೆನ್ನಾಗಿ ನಿಮಗೆ ನೆನಪುಳಿಯುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಆಗಸ್ಟ್ ಇಪ್ಪತ್ತೊಂಬತ್ತು ಹತ್ತೊಂಬತ್ತು ನಲವತ್ತೇಳರಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ಸಂವಿಧಾನ ಕರಡು ರಚನಾ ಸಮಿತಿಯನ್ನು ರಚನೆ ಮಾಡುತ್ತೆ. ಜೊತೆಗೆ ನವೆಂಬರ್ ನಾಲ್ಕು ಹತ್ತೊಂಬತ್ತು ನಲವತ್ತೆಂಟರಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಂದ ಸಂವಿಧಾನ ರಚನಾ ಸಭೆಯಲ್ಲಿ ಅಂತಿಮ ಕರಡನ್ನು ಕೂಡ ಇಲ್ಲಿ ಮಂಡನೆ ಮಾಡಲಾಗುತ್ತೆ. ಓಕೆನಾ? ನವೆಂಬರ್ ಇಪ್ಪತ್ತಾರು ಹತ್ತೊಂಬತ್ತು ನಲವತ್ತೊಂಬತ್ತು ಸಂವಿಧಾನ ಕರಡಿಗೆ ಅಂಗೀಕಾರವನ್ನು ಮಾಡಿ ಅದನ್ನೇ ಸಂವಿಧಾನ ದಿನ ಎಂದು ಹೆಸರನ್ನು ಕೊಡಲಾಗುತ್ತೆ, ಅದೇ ಹೆಸರಿನಿಂದ ಕರೆಯಲ್ಪಡುತ್ತೆ ಅಂತಕ್ಕಂಥದ್ದು. ನೆಕ್ಸ್ಟು ಜನವರಿ ಇಪ್ಪತ್ತಾರು ಸಾರಿ ಜನವರಿ ಇಪ್ಪತ್ತ್ನಾಲ್ಕು ಹತ್ತೊಂಬತ್ತು ನೂರ ಐವತ್ತರಂದು ಸಂವಿಧಾನ ರಚನಾ ಸಭೆಯ ಕೊನೆಯ ಅಧಿವೇಶನ ನಡೆಯುತ್ತೆ. ಓಕೆ, ಯಾವಾಗ ಅಂತ ಕೇಳಿದರೆ ಎಸ್, ಇದು ಭಾರತ ಸಂವಿಧಾನಕ್ಕೆ ರಚನಾ ಸ ಒಂದು ಸಂವಿಧಾನ ರಚನಾ ಸಭೆಯ ಸದಸ್ಯರು ಮತ್ತು ಅಧ್ಯಕ್ಷರು ಸಹಿಯನ್ನು ಹಾಕ್ತಾರೆ. ಎಸ್, ಅದೇ ಒಂದು ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ಐವತ್ತರಂದು ಸಂವಿಧಾನ ಜಾರಿಗೊಳ್ಳುತ್ತೆ. ಸೊ ಇದಷ್ಟು ನಿಮಗೆ ಸಂವಿಧಾನದಲ್ಲಿ ಬರ್ತಕ್ಕಂತಹ ಪ್ರಮುಖ ಕಾಲಘಟ್ಟನ ತಿಳಿಸ್ಕೊಟ್ಟಿದ್ದೀನಿ. I think ಎಲ್ಲ ಒಂದು ಮಾಹಿತಿ ನಿಮಗೆ ಖಂಡಿತ ಯೂಸ್ಫುಲ್ ಆಗೇ ಆಗುತ್ತೆ, ಯಾಕಂದರೆ ಪ್ರತಿಯೊಂದು ಎಕ್ಸಾಮ್ಗೂ ಕೂಡ ಇದು ಬೇಕೇ ಬೇಕು. ಸೊ ಹಾಗಾಗಿ ಎಲ್ರಿಗೂ ಕೂಡ ಈ ಒಂದು ಕ್ಲಾಸ್ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಸೊ ಯಾರಿಗೆಲ್ಲ ಖಂಡಿತ ಇಷ್ಟ ಆಗಿದೆ ಎಲ್ಲರೂ ಕೂಡ ಒಂದು ಕ್ಲಾಸ್ಗೆ ಲೈಕನ್ನು ಕೊಡಿ ಸ್ನೇಹಿತರೆ. ಯಾರೆಲ್ಲ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ದೇ ನಮ್ಮ ಕ್ಲಾಸನ್ನು ನೋಡ್ತಾ ಇದ್ದರೆ ಎಲ್ಲರೂ ಕೂಡ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ ಅಂತ ಹೇಳ್ತಾ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಒಳಗೆ ಬರೆದು ತಿಳಿಸಿ. ನಿಮ್ಮ ಒಂದು ಫೀಡ್ಬ್ಯಾಕು ನನಗೆ ಕಣ್ ಬಹಳ ಮುಖ್ಯ ಇರುತ್ತೆ. ಸೊ ಹಾಗಾಗಿ ನಿಮ್ದು ಏನೇ ಅನಿಸಿಕೆ ಇದ್ದರೂ ಕೂಡ, ಏನಾದರೂ ಡೌಟ್ಸ್ ಇದ್ದರೆ, ಓಕೆ, ಏನಾದರೂ ಸಜೆಷನ್ಸ್ ಕೊಡ್ತಾ ಇದ್ದರೆ, ಸೊ ಕೆಲವೊಂದು ಟಿಪ್ಸನ್ನು ಕೊಡ್ತಾಯಿದ್ರಿ, ಎಲ್ಲ ಕೂಡ ನಾನು ಅಕ್ಸೆಪ್ಟ್ ಮಾಡ್ಕೊಳ್ತೀನಿ. ಸೊ ನಿಮ್ಮ ಅನಿಸಿಕೆಯನ್ನು ಖಂಡಿತ ಬರೆದು ತಿಳಿಸಿ ಅಂತ ಹೇಳ್ತಾ, ಆ್ಯಂಡ್ ನಮ್ಮದು ಟೆಲಿಗ್ರಾಮ್ ಚಾನಲ್ ಕೂಡ ಇದೆ. ಸೊ ಅಲ್ಲಿ ನೀವು VidyaRaj EduPoint ಅಂತ ಜಾಯ್ನ್ ಆಗ್ಬೋದು. ಸೊ ಟೆಲಿಗ್ರಾಮಲ್ಲಿ ಸಹ ನಿಮಗೆ ಸಾಕಷ್ಟು ಮಾಹಿತಿ ಸಿಗ್ತಾ ಹೋಗುತ್ತೆ. ಇನ್ನೂ ಹೆಚ್ಚಿನ ಕ್ಲಾಸ್ಗಳಿಗಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಪ್ಲೇಲಿಸ್ಟ್ಗೆ ನೀವು ವಿಸಿಟ್ ಮಾಡಿದರೆ ನಿಮಗೆ ಎಲ್ಲ ರೀತಿಯ ಎಲ್ಲ ವಿಷಯಕ್ಕೂ ಸಂಬಂಧಿಸಿದಂತಹ ಕ್ಲಾಸ್ಗಳು ಸಹ ಅಲ್ಲಿ ಅವೈಲೇಬಲ್ ಇರುತ್ತೆ. So thank you so much for watching. ಇದೇ ರೀತಿ ನಮ್ಮ ಒಂದು ಕ್ಲಾಸ್ಗೆ ಸಪೋರ್ಟ್ ಮಾಡ್ತಾಯಿರಿ. So like, share and subscribe ಖಂಡಿತ ಮರಿದೇನೆ ಮಾಡಿ ಅಂತ ಹೇಳ್ತಾ, thank you so much. Next ಕ್ಲಾಸಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.